ಕೋಟಿ ಕನ್ನಡಿಗರಿಗೆ ನಮಸ್ಕಾರಗಳು. ಕನಕಪುರ ಮಾಡೋ ಶ್ರೀನಿವಾಸ ಆರ್ ಎಸ್ ಪ್ರೊಡಕ್ಷನ್. ನಾನು ಕೆಲವು ಮೊನ್ನೆ ಕಾಟನ್ಪೇಟೆ ಗೇಟಲ್ಲಿ ನಿಮಗೆಲ್ಲ ಗೊತ್ತಿರೋ ವಿಚಾರವಾಗಿ ಎಮೋಷನಲ್ ಆಗಿ ಅಲ್ಲಿ ಕೆಲವು ವಿಚಾರಗಳು ಮಾತಾಡ್ಬಿಟ್ಟೆ. ಕಾರಣ ಇಷ್ಟೇ, ನನ್ನ ಕಾಟನ್ಪೇಟೆ ಗೇಟ್ ರಿಲೀಸ್ ಆಗಬೇಕಾಗಿತ್ತು, ಸ್ವಲ್ಪ ಹಣದ ಅವಶ್ಯಕತೆ ಇತ್ತು. ಅದು ತುಂಬ ದುಃಖದಿಂದ ನಮ್ಮ ರಾಜ್ಕುಮಾರ್ ಅಂದರೆ ನನಗೆ ತುಂಬ ಅಭಿಮಾನ, ಮೇಡಮ್ ಅವರು ಅಂದರೆ ನಮ್ಗೆ ತುಂಬ ಅಭಿಮಾನ. ಅವಾಗಿಂದ ಪಾಪ ಪುನೀತ್ ಸರ್ ನಮ್ಮ ದೇವರೇ ಅವರು. ನನ್ನ ಜೊತೆ ಸಿನಿಮಾ ಮಾಡೋಕ್ಕೆ ಮುಂಚೆಯಿಂದನೂ ಅವ್ರ ಜೊತೆ ನಂದು ವಹಿವಾಟಿದೆ. ಅದಕ್ಕೆ ಮುಂಚೆಯಿಂದನೇ ಕನಕಪುರ ಬರ್ತಾಯಿದ್ರು. ಏನೋ ಮೊನ್ನೆ ಕಾಟನ್ಪೇಟೆ ಗೇಟಲ್ಲಿ ಒಂದು ಮಯೂರ ಅಂತ ಪಿಕ್ಚರ್ ಓಪನ್ ಮಾಡಿದ್ದೆ, ಅದು ಸಿನಿಮಾ ಆಗಿಲ್ಲ. ಏನೋ ಕಾರಣಾಂತರದಿಂದ ದೇವ್ರ ನನ್ನ ದುಡ್ಡುಗೋಸ್ಕರ ತಗೊಬಿಟ್ರೆ ಅಂತ ಹೇಳಿದೆ. ದಯವಿಟ್ಟು ನೀವು ಏಳು ಕೋಟಿ ಕನ್ನಡ ಕ್ಷಮಿಸಬೇಕು. ಆ ಮಾತನ್ನ ಇವತ್ತು ವಾಪಸ್ ತಗೋತಾ ಇದ್ದೀನಿ. ಅವ್ರು ದೇವರಾಗಿ ಮೇಲೆ ದೇವರಾಗಿ ಇರ್ತಾರೆ ಅಂದ್ಕೊಂಡಿದ್ದೀನಿ, ಹಂಗೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಶಿವರಾಜ್ ಕುಮಾರ್ ಇರ್ಬೋದು, ಅವ್ರು ನಮ್ಗೆ ಎಷ್ಟೋ ಸಹಾಯಗಳು ಮಾಡಿದ್ದಾರೆ. ನಮ್ಮ ಸ್ಕೂಲೆಲ್ಲ ಬಂದು ಓಪನ್ ಮಾಡಿಕೊಟ್ಟಾರೆ. ಐದು ಸಿನಿಮಾ ಮಾಡಿದ್ದೀನಿ. ಅವ್ರು ಯಾವ ಅವ್ರ ಉಪಕಾರ, ಗೀತಮ್ಮ ಅವ್ರದ್ದು ಇರ್ಬೋದು, ಅವ್ರು ಇರ್ಬೋದು, ಅವ್ರ ಉಪಕಾರ ನಾವು ಯಾವಾಗೂ ಮರೆಯೋಂಗಿಲ್ಲ. ಏನೋ ಸಂದರ್ಭದಲ್ಲಿ ಏನೋ ಸಣ್ಣ ಪುಟ್ಟ ಮಾತು ಏನಾರ, ನಾನು ಎಜುಕೇಟೆಡು, ನಿಮಗೆಲ್ಲ ಗೊತ್ತು, ನಾನು ಓದಿಲ್ಲ, ಮನಸ್ಸಲ್ಲಿ ಏನಿದೆ ಅದು ಹೇಳ್ಬಿಟ್ಟಿದ್ದೀನಿ. ಶಿವಣ್ಣ, ದಯವಿಟ್ಟು ನಿಮಗೆ ಕೈ ಮುಗ್ದು ಹಾಕೋತೀನಿ, ನಿಮ್ಮ ಪಿಕ್ಚರ್ ನಾವು ಇನ್ನೂ ಮಾಡಬೇಕು. ಇಷ್ಟೇ ಅಲ್ಲ, ಆಲ್ರೆಡಿ ನೀವು ಮಾಡಪ್ಪ ಅಂತ ಹೇಳಿದ್ದೀರಾ. ಆದರೂ ನಾನು ಏನಾದ್ರು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸ್ಬೇಕು ಶಿವಣ್ಣವರೇ, ಗೀತಮ್ಮವರೇ, ನಾನು ಕೇಳ್ಕೊತೀನಿ. ಮತ್ತೊಂದು, ನಮ್ಮ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಎಲ್ಲರೂ, ಸಾರಮೈನ್ ಸಾರ್ ಇರ್ಬೋದು, ಎಲ್ಲ ಇರ್ಬೋದು, ನಿಮ್ಗೇನಾರ ಪುನೀತ್ ಬಗ್ಗೆ ನಾನು ಮಾತಾಡಿರೋದು ನನಗೇನಾರ ನಿಮ್ಗೇನಾರ ನೋವು ಅನ್ಸಿದ್ರೆ ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ತಪ್ಪಾಗಿ ಏನೋ ಅಂದ್ಬಿಟ್ಟಿದ್ದೀನಿ. ಹಣದ ಅವಶ್ಯಕತೆ ಇತ್ತು ನನಗೆ. ಪಿಕ್ಚರ್ ರಿಲೀಸ್ ಆಗಿಲ್ಲ, ನಿಮಗೆ ಗೊತ್ತು, ಎರಡು ವರ್ಷದಿಂದ ಸಿನಿಮಾ ರಿಲೀಸ್ ಆಗ್ತಾ ಇಲ್ಲ. ಹಣ ಥಿಯೇಟ್ರಲ್ಲೆಲ್ಲ ಅಡ್ವಾನ್ಸ್ ಕೊಟ್ಟರೆ ಸಿನಿಮಾ ಆಗ್ತೀನಿ ಅಂತವ್ರೆ, ಅದು ಆರ್ಟಿಸ್ಟ್ ಯಾರೂ ಇಲ್ಲ. ಆ ಇದರಿಂದ ನನ್ನ ಸಿನಿಮಾ ರಿಲೀಸ್ ಆಗಲಿ ಅಂತ ದುಃಖದಲ್ಲಿ ಹೇಳಿದ್ದೀನಿ. ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ, ಇನ್ನೊಂದೂ ಇಲ್ಲ. ನನ್ನ ಪಿಕ್ಚರ್ ರಿಲೀಸ್ ಆಗುತ್ತೆ. ದರ್ಶನ್ ನಮ್ಮ ಹೇಳ್ಬೇಕು ಅಂದ್ರೆ ಮಾಸ್ ಹೀರೋ. ನಾನು ಫಸ್ಟು ಅವ್ರಿಗೆ ಜೊತೆಲಿ ಕುತ್ಕೊಂಡು ವರ್ಷಾನುಗಟ್ಟಲೆ ನಾವು ಮಾಡಿರೋದು. ಅವ್ರೇನೋ ಕಾಸು ಪಾಪ ಮೊನ್ನೆ ಶೂಟಿಂಗ್ ಕೇಳಿದೆ, ಪಾಪ ಕಷ್ಟ ಇರುತ್ತೆ ಏನೋ, ಕರ್ಸಿ ನಾನು ಕೊಡ್ತೀನಿ ಶ್ರೀನಿವಾಸ್ ಅವರೇ, ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಕೇಳಿದ್ರು. ಆಯಿತು ಅಂತ ನಾನು ಬಂದ್ಬಿಟ್ಟೆ. ಅವರು ಪಾಪ ದುಡ್ಡು ಕೊಡಬೇಕು ಅಂತ ಅಂದಿದ್ದೀನಿ. ತಪ್ಪು ದರ್ಶನ ಅಣ್ಣ, ನೀವು ಯಾವಾಗ ಗೊತ್ತಿರೋ ಬನ್ನಿ, ದೇವ್ರು ಒಳ್ಳೇದು ಮಾಡ್ತಾರೆ, ನೀವು ಬಂದೇ ಬರ್ತೀರಾ, ಬಂದಮೇಲೆ ನಿಮ್ದು ಸಿನಿಮಾ ಮಾಡಬೇಕು ಅಂತ ಆಸೆ ಇದೆ, ನನ್ನ ಆಸೆನ ಕನಸು ಮಾಡಿಕೊಡಿ ಅಷ್ಟೇ ಕೇಳ್ಕೊಳ್ಳೋದು. ಧ್ರುವ ಸರ್ಜಾ ಇರ್ಬೋದು, ಅವರು ಅಷ್ಟೇ. ನಾನು ಆಲ್ರೆಡಿ ಮೂರು ಸಿನಿಮಾ ಮಾಡಿದ್ದೀನಿ ಧ್ರುವ ಅವರೇ. ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ, ನಾನೊಬ್ಬ ಹಳ್ಳಿ ಹುಡುಗ, ದಯವಿಟ್ಟು ನೀವು ಆರ್ಟಿಸ್ಟ್ಗಳು ಬೇಕು ನಮಗೆ. ಆರ್ಟಿಸ್ಟ್ ಇಲ್ಲದೆ ಸಿನಿಮಾ ಮಾಡೋಕ್ಕಾಗಲ್ಲ.
ದಯವಿಟ್ಟು ನಮಗೊಂದು ಕಾಸು ಕೊಟ್ಟು ನೀವು ದುಡ್ಡು ಏನೂ ಕೊಡಬೇಡಿ, ನಿಮ್ಗೆ ಏನು ಹಣ ಕೊಡಬೇಕು ಇವಾಗ ತಗೋತಾ ಇದ್ದೀರೋ ಅಷ್ಟೇ ಹಣ ಕೊಡ್ತೀವಿ. ಒಂದು ಒಳ್ಳೆ ಡೈರೆಕ್ಟ್ರ್ ಕರ್ಕೊಬರ್ತೀನಿ, ನನಗೆ ಸಿನಿಮಾ ಮಾಡಿಕೊಡಿ, ಅದು ಬಿಟ್ಟರೆ ಬೇರೆ ಇನ್ನೊಂದು ಇಲ್ಲ. ಆಮೇಲೆ ನಮ್ಮ ಡೈರೆಕ್ಟ್ರ್ ಇರ್ಬೋದು, ಪ್ರೇಮ್ ಇರ್ಬೋದು, ಎ ಪಿ ಅರ್ಜುನ್ ಇರ್ಬೋದು, ಅವರು ಇವೆಲ್ಲ ನಮ್ಮ ಚೇಂಬರಿಂದ ಎಲ್ಲರೂ ಮಾತಾಡಿದ್ದಾರೆ. ಇಲ್ಲ ಸಿನಿಮಾ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ಅವರು ಸಿನಿಮಾ ಮಾಡೋಕೆ ಒಪ್ಕೊಂಡಿದ್ದಾರೆ. ಅವರು ಇಂಥ ಸಂದರ್ಭ ಹೇಳ್ತೀನಿ, ನನಗೆ ನಿಮ್ಮ ದುಡ್ಡೇನು ಬೇಡ, ನಮಗೆ ಸಿನಿಮಾ ಮಾಡಿಕೊಡಿ, ಒಳ್ಳೆ ಕಥೆ ಮಾಡಿಕೊಡಿ. ಯಾಕೆ ನಾಲ್ಕು ಜನಕ್ಕೆ ಅನ್ನ ಸಿಕ್ಕಲಿ ಅಂತ ನಾನು ಬಂದಿರೋದು. ನನಗೂ ದೇವ್ರು ತಿನ್ನಲಿಕ್ಕೆ ಉಣ್ಣಕ್ಕೆ ಎಲ್ಲ ಕೊಟ್ಟಿದ್ದಾರೆ, ಅದು ಬಿಟ್ಟರೆ ಬೇರೆ ಏನಿಲ್ಲ. ದಯವಿಟ್ಟು ನೀವೆಲ್ಲ ಸಹಕರಿಸ್ಬೇಕು. ಇನ್ನು ಕನ್ನಡ ಇಂಡಸ್ಟ್ರಿ ನಾನು ಉಳಿಸ್ಕೊಳ್ರಿ. ಕನ್ನಡ ಇಂಡಸ್ಟ್ರಿ ಇನ್ನು ಹತ್ತು ಸಿನಿಮಾ ಮಾಡೋಕು ಅಂದ್ಕೊಂಡಿದ್ದೀನಿ, ಇನ್ನೂ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಾನು ಇನ್ನೂ ಅರವತ್ತೈದು ಏಜು, ಇನ್ನೂ ಹತ್ತು ವರ್ಷ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಸಹಕಾರ ಕೊಟ್ಟರೆ ಪ್ರೆಸ್ ಇರ್ಬೋದು, ಮೀಡಿಯಾ ಇರ್ಬೋದು, ಎಲ್ಲ ಸಹಕಾರ ಕೊಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು ನಿಮ್ಮ ಕೈ ಮುಗಿದು ಕಳಕಳಿಯಿಂದ ಬೇಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀನಿವಾಸ್ ಅವ್ರನ್ನ ಕರೆತು ಉದ್ಯಮದಲ್ಲಿ ನಡೆದಿರ್ತಕ್ಕಂತಹ ವಿಚಾರವನ್ನು ಅವರಿಗೆ ಮಂಡಿಸಿ, ಅವರ ಮಾತಿಂದ ಎಷ್ಟು ಜನಕ್ಕೆ ತೊಂದರೆ ಆಗಿದೆ, ಅವ್ರ ಮಾತಿಂದ ಎಷ್ಟು ಜನ ಘಾಸಿಗೊಂಡಿದ್ದಾರೆ ಅಂತ ಅವರಿಗೆ ಮನದಟ್ಟ ಆದಾಗ ಅವರು ಕೂಡ ತಾವು ಮಾತಾಡಿರೋ ಮಾತುಗಳು ಅವರಿಗೆ ಅರ್ಥ ಆಗಿದೆ. ಸೊ ಅರ್ಥ ಆಗಿದೆ ಎಲ್ಲರಲ್ಲೂ ಕೂಡ, ಅವರು ಪ್ರತಿಯೊಬ್ಬರಲ್ಲೂ ಕೂಡ ತಾವು ಮಾತಾಡಿರೋ ಮಾತಿಂದ ನೋವಾಗಿರೋದ್ರಿಂದ ನಾನು ಕ್ಷಮೆ ಕೇಳಿದರೆ ಎಲ್ಲರಲ್ಲೂ ಕೇಳಿದ್ದಾರೆ. ಸೊ ಈಗ ವಾಣಿಜ್ಯ ಮಂಡಳಿ ಈ ಇದು ಈ ಮಾತುಗಳನ್ನು ಇನ್ನು ಮುಂದಕ್ಕೆ ಈ ಥರದ ಮಾತಾಡೋದಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಅದರಿಂದಾಗಿ ನಾವು ಮುಂದಕ್ಕೆ ಕ ಅವರ ವಿಚಾರವಾಗಿ ನಂತರದ ದಿನಗಳಲ್ಲಿ ನಾವು ಮಾತುಕತೆ ಆಡ್ತೀವಿ. ಈ ವಿಚಾರ ಇಲ್ಲಿಗೆ. ಯಾರೂ ಕೂಡ ಈ ಥರ ಮಾತುಗಳನ್ನು ಆಡುವ ಹಾಗೆ ಇಲ್ಲ. ಈ ಉದ್ಯಮಕ್ಕೆ ಬಹಳ ಬೆಲೆ ಇದೆ. ನಾವು ಇನ್ನೊಬ್ಬರಿಗೆ ಮಾದರಿ. ಆ ಮಾದರಿ ಆಗಿರೋದ್ರಿಂದ ಈ ಥರದ ಮಾತುಗಳು ಅವ್ರಿಗೆ ಮಾತ್ರ ಅಲ್ಲ, ಅವ್ರ ಕುಟುಂಬಕ್ಕೆ ಮಾತ್ರ ಅಲ್ಲ, ಅವ್ರು ನಂಬಿರ್ತಕ್ಕಂಥ ಅಭಿಮಾನಿಗಳಿಗೆ. ನಮ್ಮ ಬಂಡವಾಳನೇ ನಮ್ಮ ಕಲಾವಿದರು, ಅವ್ರು ಬಿಟ್ಟರೆ ನಮ್ಗೆ ಇನ್ಯಾರೂ ಇಲ್ಲ. ಸೊ ನಮ್ಮ ಬಂಡವಾಳದ ಮೇಲೇ ಇವತ್ತು ಪೆಟ್ಟು ಬಿದ್ದಿರೋದ್ರಿಂದ ಅವ್ರಿಗೆ ಅರ್ಥ ಆಗಿದೆ. ಅವ್ರಿಗೆ ಅದು ಮೊದಲು ಅರ್ಥ ಆಗಿರಲಿಲ್ಲ, ನಾನು ನನಗೆ ಗೊತ್ತಾಗಲಿಲ್ಲ ಅಂತಂದರು. ಸೊ ಅದರಿಂದಾಗಿ ಅವರು ಕೂಡ ವ್ಯವಹಾರಗಳನ್ನು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಸಹಕರಿಸ್ತಾರೆ. ಗೊತ್ತಾ ಆಗದೆ ಮಾತಾಡಿರ್ತಕ್ಕಂಥ ಮಾತಾಗಿರೋದು ಅಂತ ಹೇಳಿದ್ದಾರೆ. ಸೊ ಅದರಿಂದ ಇನ್ನು ಮುಂದಕ್ಕೆ ಈ ಥರದ ಮಾತುಗಳನ್ನು ಹೇಳೋದಿಲ್ಲ ಅಂತಲೂ ಹೇಳಿದ್ದಾರೆ. ಅದರಿಂದಾಗಿ ಇದನ್ನು ಇಲ್ಲಿಗೆ ನಾವು ಮುಗಿಸ್ತೀವಿ.
ಮೇಡಮ್, ಚರ್ಚೆಯಲ್ಲಿ ಏನೆಲ್ಲ ಆಯ್ತು ಅಂತ, ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ನಟರ ಅಭಿಮಾನಿಗಳು ಬಂದು ದೂರು ಕೊಟ್ಟರು, ಅದ್ರ ಬಗ್ಗೆ ಏನಾದ್ರು
ಅದ್ರ ಬಗ್ಗೆನೇ ಇಂಡಿವಿಜುವಲ್ ಆಗಿ ಆ ಬಗ್ಗೆನೇ ನಾವು ಮಾತಾಡಿದ್ವಿ. ಅವ್ರಿಗದರ ಆ ತೀವ್ರತೆ ಅರ್ಥ ಆಗಿರಲಿಲ್ಲ. ಅಂದರೆ ಒಬ್ಬ ಕಲಾವಿದರು, ಒಂದು ಪ್ರೇಕ್ಷಕರು, ಅವ್ರು ಬಂಡವಾಳ ಹಾಕಿದ್ರು, ಆದರೆ ಅದು ಗ್ರಾಮಾಂತರ ಭಾಷೆಯಲ್ಲಿ ಆ ಥರ ಅವ್ರು ಮಾತಾಡಿ ಮಾತಾಡಿ ಅವ್ರಿಗೆ ಅಭ್ಯಾಸ ಆಗಿ ಮಾತಾಡಿಬಿಟ್ಟೆ ಅಂತ ಹೇಳಿದ್ರು. ಆದರೆ ಆ ಥರ ಮಾತುಗಳು ಆಡೋ ಹಾಗಿಲ್ಲ, ಅದು ತುಂಬ ಘಾಸಿ ಆಗುತ್ತೆ ಅಂತಲೂ ಹೇಳಿದ್ದೀವಿ. ಅವ್ರಿಗೆ ಅರ್ಥ ಆಗಿದೆ. ಅರ್ಥ ಆಗಿರೋದ್ರಿಂದ ಇಲ್ಲಿಗೆ ಮುಕ್ತಾಯ ಆಗಿದೆ.
ಶ್ರೀನಿವಾಸ್ ಸರ್, ಪ್ರೇಮ್ ಸರ್ನ ಅಥವಾ ಎ ಪಿ ಅರ್ಜುನ್ ಸರ್ನ ಮೀಟ್ ಮಾಡುವಂತ ಪ್ರಯತ್ನ ಮಾಡ್ತೀರಾ? ಯಾಕಂತ ಹೇಳಿದ್ರೆ ಏನೋ ವೇದಿಕೆ ಮೇಲೆ ಮಾತನಾಡಿದ್ದೀನಿ, ಆಗೋಗಿದೆ, ಕ್ಷಮೆ ಕೇಳಿದ್ದೀನಿ ಅಂತೀರಿ. ಈಗೇನಾರ ಮತ್ತೆ ಮೀಟ್ ಮಾಡುವಂತ ಪ್ರಯತ್ನ?
ಮತ್ತೆ ಮೀಟ್ ಮಾಡಿಲ್ಲ.
ಹಾಂ
ನಮ್ಮ ಚೇಂಬರ್ ವತಿಯಿಂದ ಅವರು ನಾವು ಮಾತಾಡಿದ್ದೀವಿ, ಅವ್ರ ಜೊತೆ ಸಿನಿಮಾ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ,
ಅದಕ್ಕೆ ನಾವು ರೆಡಿ ಆಗಿದ್ದೀವಿ.
thank you.
ಧನ್ಯವಾದ. Thank you so much.
ಓಕೆನಾ ಸರ್?